ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ನವಗ್ರಹ ಶಾಂತಿ ಫಲವನ್ನು ನೀಡುವ 48ನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ನೇತ್ರಗಳ ವರ್ಣನೆ ಈ ಶ್ಲೋಕದಲ್ಲಿ ಸುಂದರವಾಗಿ ಮೂಡಿಬಂದಿದೆ. ಬನ್ನಿ ಆಲಿಸೋಣ.
ಸೂತೆ ಸವ್ಯಂ ತವ ನಯನಮರ್ಕಾತ್ಮಕತಯ ತ್ರಿಯಾಮಾಂ ವಾಮಂತೆ ಸೃಜತಿ ರಜನೀ ನಾಯಕತಯ. ತೃತೀಯಾ ತೇ ದೃಷ್ಟಿಃ ದರದಲಿತಹೇಮಾಂಬುಜರುಚಿ ಸಮಾಧತ್ತೆ ಸಂಧ್ಯಾಂ ದಿವಸನಿಶಯೋರಂತರಚರೀ.
ಹೇ ದೇವಿ, ನಿನ್ನ ಬಲಗಣ್ಣು ಹಗಲನ್ನು ಉಂಟು ಮಾಡುತ್ತದೆ, ಅದು ಸೂರ್ಯರೂಪ. ಚಂದ್ರರೂಪವಾದ ಎಡಗಣ್ಣು ರಾತ್ರಿಯನ್ನು ಉಂಟು ಮಾಡುತ್ತದೆ. ನಿನ್ನ ಮೂರನೆಯ ಕಣ್ಣು ಅರೆ ತೆರೆದ ಸ್ವರ್ಣ ಕಮಲದಂತೆ ಸಂಧ್ಯಾ ಕಾಂತಿಯನ್ನು ಹೊಂದಿ ಹಗಲು ರಾತ್ರಿಗಳ ನಡುವಿನ ಸಂಜೆಯನ್ನು ಸೃಜಿಸುತ್ತದೆ. ಈ ಮೂಲಕ ದೇವಿಯು ತ್ರಿಕಾಲ ಜನನಿಯಾಗಿದ್ದಾಳೆ ಎಂಬ ಭಾವವನ್ನು ಆಚಾರ್ಯರು ಈ ಶ್ಲೋಕದಲ್ಲಿ ವ್ಯಕ್ತಪಡಿಸಿದ್ದಾರೆ. ಈ ಶ್ಲೋಕವನ್ನು ವಿಶೇಷವಾಗಿ ನವಗ್ರಹ ದೋಷ ಇರುವವರು ನವಗ್ರಹ ಶಾಂತಿಯ ಉದ್ದೇಶಕ್ಕಾಗಿ ಜಪಿಸುತ್ತಾರೆ. ಹೀಗೆ ಜಪಿಸುವವರು ಮೊದಲು ಈ ಶ್ಲೋಕದ ವಿಸ್ತಾರ ಪದಶಃ ಅರ್ಥವನ್ನು ತಿಳಿದುಕೊಳ್ಳುವುದು ಉತ್ತಮ. ಆಗ ಹೆಚ್ಚು ಭಾವುಕತೆಯಿಂದ ಭಾವಪೂರ್ಣವಾಗಿ ಪೂಜೆ ಜಪಗಳಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ಕುರಿತಂತೆ ಈ ಶ್ಲೋಕವನ್ನೇ ವಿಸ್ತಾರವಾಗಿ ವಿವರಿಸಿರುವ ಪ್ರತ್ಯೇಕ ವಿಡಿಯೋ ಒಂದಿದ್ದು, ಅದರ ಲಿಂಕನ್ನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಇಲ್ಲಿ ತೋರಿಸಿರುವ ಯಂತ್ರವು ನವಗ್ರಹ ಯಂತ್ರವಾಗಿದೆ. ಗಮನಿಸಿದರೆ ಇದರಲ್ಲಿ 9 ಒಳಚೌಕಗಳನ್ನು ಹೊಂದಿರುವ ಬೃಹತ್ ಚೌಕವಿದೆ. ಗ್ರಹಗಳ ಮೊದಲ ಅಕ್ಷರಗಳಾದ ಬು ಬುಧಗ್ರಹ, ಶು ಶುಕ್ರಗ್ರಹ, ಚ ಚಂದ್ರ, ಗು ಗುರು, ರ ಅಂದರೆ ರವಿ, ಕು ಅಂದರೆ ಕುಜ, ಇನ್ನೊಂದು ರಾ ಎಂದರೆ ರಾಹು, ಮತ್ತೆ ಶ ಎಂದರೆ ಶನಿ ಹಾಗೂ ಕೆ ಎನ್ನುವುದು ಕೇತು. ಇವು ಬೀಜಾಕ್ಷರಗಳಾಗಿವೆ. ಈ ಬೀಜಾಕ್ಷರಗಳನ್ನು ಕ್ರಮವಾಗಿ ಈ ಯಂತ್ರದಲ್ಲಿ ಜೋಡಿಸಲಾಗಿದೆ. ಚಿನ್ನದ ತಗಡಿನಲ್ಲಿ ಬರೆಸಿದ ಯಂತ್ರವನ್ನು ಪೂಜಿಸಬೇಕು. ಪೂಜೆಯ ಅವಧಿ 9 ದಿನಗಳು. ಪ್ರತಿನಿತ್ಯವೂ 1000 ಆವರ್ತಿ ಪೂಜಿಸಬೇಕು.
ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಈ ನವಗ್ರಹ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿರಬೇಕು. ಪೂಜೆಯ ಅವಧಿ 9 ದಿನಗಳು. ಪೂಜೆಯ ಸಂದರ್ಭದಲ್ಲಿ ಬಳಸುವ ಅಂಗನ್ಯಾಸ, ಜಪದ ಸಂದರ್ಭದಲ್ಲಿ ಬಳಸುವಂತಹ ಅಂಗನ್ಯಾಸ, ಕರನ್ಯಾಸ ಇತ್ಯಾದಿ, ಋಷಿ ಛಂದಸ್ಸು, ಧ್ಯಾನ ಶ್ಲೋಕ, ಪಂಚೋಪಚಾರ ಪೂಜೆ ಇವುಗಳನ್ನು ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದರಲ್ಲಿ ಕೊಡಲಾಗಿದ್ದು ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. 9 ದಿನಗಳು ಪ್ರತಿನಿತ್ಯವೂ 1000 ಬಾರಿ ಜಪಿಸಬೇಕು. ನೈವೇದ್ಯವಾಗಿ ಪುಳಿಯೋಗರೆ, ಬಾಳೆಹಣ್ಣು, ಜೇನುತುಪ್ಪ ಇವುಗಳನ್ನು ಬಳಸಿ ಯಾರು ಫಲಾಪೇಕ್ಷೆಯನ್ನು ಬಯಸುತ್ತಿರುವರೋ, ಅಂದರೆ ಯಾರು ನವಗ್ರಹ ಸಮಸ್ಯೆಯಿಂದ ಬಳಲುತ್ತಿರುವರೋ ಅಂತಹವರು ಇದನ್ನು ಬಳಸಬೇಕು. ಇದರ ಫಲ ನವಗ್ರಹ ನಿಮಿತ್ತವಾಗಿ ಇರುವಂತಹ ಯಾವುದೇ ದೋಷವಿದ್ದರೂ ಅದೆಲ್ಲವೂ ನಿವಾರಣೆಯಾಗುವುದೆಂದು ಹಿರಿಯರು ಹೇಳುತ್ತಾರೆ. ಫಲಾಪೇಕ್ಷೆಯನ್ನು ಬಯಸುವವರಿಗೆಂದೇ ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಆ ವಿಡಿಯೋದ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತದೆ. ದಯವಿಟ್ಟು ಸಹೃದಯರು ಅದನ್ನು ಬಳಸಿಕೊಳ್ಳಬಹುದು. ಆ ಮೂಲಕ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಂಡು ಶ್ರದ್ಧೆ ನಂಬಿಕೆಗಳಿಂದ ಮಾಡಿದಾಗ ವಾಸ್ತವದಲ್ಲಿ ನಿಮಗೆ ಯಾವ ಸಮಸ್ಯೆ ಇರುವುದೋ ಅದು ಖಂಡಿತವಾಗಿಯೂ ತಾಯಿಯ ಕೃಪೆಯಿಂದ ಪರಿಹಾರವಾಗುವುದು. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.